ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಸೇಲ್ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಹೌದು.
ರೆಡ್ ಕಲರ್ ಯಾವ್ದು ಐತ್ರಿ ಸರ್ ಕಾರ್ ಇದು?
ಅದು ಬ್ರೀಝಾ, ಡೀಸೆಲ್ ಗಾಡಿ.
Brezza ಡೀಸೆಲ್ ವೇರಿಯಂಟ್ ಐತ್ರಿ?
ಹೌದು ಸರ್, ಹೌದು.
ಓಕೆ ಸರ್, ಏನೈತ್ರಿ ಮಾಡಲು?
Model two thousand seventeen model.
ಎರಡು ಸಾವಿರದ ಹದಿನೇಳು ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Owner second owner sir.
Okay, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಒಂದು ಲಕ್ಷ ಓಡಿದೆ. ಶೋರೂಮ್ ಪಕ್ಕ ಶೋರೂಮ್ ಹಿಸ್ಟ್ರಿ ಉಂಟು ಎಲ್ಲ, ಪಿನ್ ಟು ಪಿನ್ ಸರ್ವಿಸ್.
ಒಂದು ಲಕ್ಷ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಇಟ್ಟಿರಾ?
ಹೌದು ಹೌದು, full full recording up to date. ಈ ಮೊನ್ನೆ ಜುಲೈವರೆಗೆ ಎಂಟ್ರಿ ಉಂಟು.
ಹ್ಞೂ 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 ಓಕೆ, ಇನ್ನು ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಐತ್ರಿ ಸರ್? ಫ್ರಂಟು, ಬ್ಯಾಕ್ ಸೈಡ್ದು, ಸ್ಟೆಪ್ನಿ ಐದು ಟೈರು?
ಟೈರೆಲ್ಲ ಸ್ಟೆಪ್ನಿ ಓಕೆ, ಒಳ್ಳೆದುಂಟು, ಹೊಸ್ತುಂಟು.
ಹಾಂ.
ಟೈರ್ ನಿಮಗೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಸೆವೆಂಟಿ ಪರ್ಸೆಂಟ್ ಉಂಟು.
ಹೌದಾ?
ಹ್ಞೂ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಸರ್?
ಒರ್ಜಿನಲ್ ಉಂಟು ಸರ್, ಏನು ಮಾತಾಡಲಿಕ್ಕಿಲ್ಲ. ಗಾಡಿ ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಗಾಡಿ ಎಲ್ಲ.
ಓಕೆ.
ಹೌದು.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನಿಲ್ವಾ ಪ್ರಾಬ್ಲಮ್ಮು?
ಇಲ್ಲ, ಏನು ಏನು ಏನಿಲ್ಲ ಸರ್, ಏನಿಲ್ಲ.
ಫುಲ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು.
ಓಕೆ ಸರ್, ತಮ್ಮ ಕೈಯಲ್ಲಿ ಮೈಲೇಜ್ ಏನು ಬರ್ತದೆ?
ಇನ್ಸೂರೆನ್ಸ್ ಕೂಡ ಫಸ್ಟ್ ಪಾರ್ಟಿ ಫ್ರೆಶ್ ಉಂಟು.
ಹಾಂ ರೀ sir.
Insurance first party fresh ಉಂಟು.
ಇನ್ಶೂರೆನ್ಸ್ ಕೂಡ ಫ್ರೆಶ್ ಇದೆಯಾ ಡಾಕ್ಯುಮೆಂಟ್ಸು?
ಹೌದು ಹೌದು ಹೌದು.
ಓಕೆ, ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ ಎರಡು ಸಾವಿರದ ಹದಿನೇಳು ಮಾಡಲ್ಲ ಅಂದ ಬಳಿಕ.
ಹೌದು ಹೌದು ಹೌದು.
ಓಕೆ ಸರ್, ತಮ್ಮ ಕೈಯಲ್ಲಿ ಮೈಲೇಜ್ ಏನು ಬರ್ಬೋದು ಸರ್?
ಟ್ವೆಂಟಿ ತ್ರೀ ಪ್ಲಸ್ ಬರ್ತಾ ಉಂಟು ಮೈಲೇಜ್ ಅದು.
ವೆಹಿಕಲ್ಲು ಇಪ್ಪತ್ತ್ಮೂರು ಪ್ಲಸ್ ಬರ್ತೈತೆ ರೀ?
ಹೌದು ಹೌದು, ಲಾಂಗಲ್ಲಿ, ಟಾಪ್ ಆ್ಯಂಡ್ ಟಾಪಲ್ಲಿ.
ಓಕೆ, ಹಾಂ ಹಾಂ
ಮತ್ತು ನಿಮಗೆ ಸಿಟಿ ಒಳಗೆ ಒಂದು ಟ್ವೆಂಟಿ ಒನ್.
ಹ್ಞೂ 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 ಟ್ವೆಂಟಿ ಪ್ಲಸ್ ಬರುತ್ತೆ ಒಟ್ಟು ಒಟ್ಟಿನಲ್ಲಿ ಟ್ವೆಂಟಿ ತನಕ ಬರುತ್ತೆ ಸಿಟಿಯಲ್ಲಿ.
ಹೌದು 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 ಹೌದು.
ಓಕೆ ಸರ್, ಇವಾಗ ಇದು ಬ್ರಿಡ್ಜದಲ್ಲಿ ಯಾವ್ದು ಐತ್ರಿ ಸರ್ ಕಾರು?
Brezza?
ಬ್ರಿಡ್ಜಲ್ಲಿ ಯಾವ್ದು ಐತ್ರಿ? ಬೇಸಿಕ್ ವೇರಿಯಂಟ್ ಐತು?
L D optional.
ಹಾಂ sir.
L D L D optional.
ಹೌದಾ?
ಹ್ಞೂ.
ಓಕೆ, ಇದಕ್ಕೆ ಇಂಟೀರಿಯರ್ ಎಲ್ಲ ನೋಡೋದಾದರೆ power steering, power window, A C work, music system.
Power window, A C work ಎಲ್ಲ, ಸಿಸ್ಟಮ್, ಇನ್ಬಿಲ್ಟ್ ಸಿಸ್ಟಮ್ ಎಲ್ಲ, A B S, air bag ಎಲ್ಲ ಬರ್ತದೆ.
ಹ್ಞೂ
ಸೀಟ್ ಕವರ್ಸ್ ಉಂಟು, ಇನ್ಬಿಲ್ಟ್ ಇನ್ಬಿಲ್ಟ್ ಸಿಸ್ಟಮ್ ಉಂಟು, ಬ್ಲೂಟೂತ್ ಕನೆಕ್ಟಿವಿಟಿ ಉಂಟು, ಎಲ್ಲ ಉಂಟು.
ಓಕೆ, ಎಲ್ಲ ಫೀಚರ್ಸ್ ಸಿಗ್ತೈತೆ ರೀ ಒಳಗಡೆ ಇಂಟೀರಿಯರು?
ಎಲ್ಲ ಫೀಚರ್ ಉಂಟು, ಹೌದು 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 ಹೌದು.
ಓಕೆ, ಇವಾಗ ತೊಗೊಂಡವ್ರು ಏನು ಎಕ್ಸ್ಟ್ರಾ ಪೇಟೆಂಟ್ ಮಾಡೋಂಥ ಅವಶ್ಯಕತೆಯೂ ಇಲ್ಲ.
ಏನು ಮಾಡಬೇಕಂತಿಲ್ಲ ಸರ್ ಗಾಡಿಯಲ್ಲಿ, ಕ್ಲಾಸ್ ಗಾಡಿ.
ತೊ ತೊಗೊಂಡ್ಬಿಟ್ಟು ಆರಾಮಾಗಿ ಕೊಡ್ಸ್ಕೋಬೋದು.
ಹೌದು ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಅದು ಆರೂವರೆ ಸರ್.
ಆರು ಲಕ್ಷದ ಐವತ್ತು ಸಾವಿರ.
ಹೌದು.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನೇಳು ಮಾಡಲು, ತಾವು ಸೆಕೆಂಡು ತೊಗೊಳ್ ತರ್ಡ್ ಓನರ್ ಆಗ್ತಾರೆ.
ಹ್ಞೂ.
ಓಕೆ, ಎಲ್ಲ ಶೋರೂಮ್ ವೆಲ್ ಮೇಂಟೈನ್ ಮಾಡಿದ್ರೆ ವೆಹಿಕಲು.
ಹ್ಞೂ ಹ್ಞೂ.
ಓಕೆ, ಆರು ಐವತ್ತು ಹೇಳೋದ್ರಲ್ಲಿ ಸರ್, ಇದರಲ್ಲಿ ಏನು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ ನೆಗೆಶ್ಬಲ್ಲು?
ಅದು ನಾವು ದೊಡ್ಡ ರೇಟ್ ಹಾಕಲಿಲ್ಲ ಸರ್, ಸಣ್ಣ ರೇಟ್ ಹಾಕಿದ್ದು. ಒಂದು ಹತ್ತು ಸಾವಿರ ಆಚೆ ಈಚೆ ಮಾಡ್ಬೋದು.
ಒಂದು ಹತ್ತು ಸಾವಿರ ರೂಪಾಯಿ ಆಚೆ ಈಚೆ ಮಾಡ್ತೀರಾ?
ಹೌದು ಹೌದು ಹೌದು.
ಓಕೆ, ಆರು ನಲ್ವತ್ತಕ್ಕೆಲ್ಲ ಕೊಡ್ತೀರಾ?
ಹೌದು.
ಓಕೆ ಸರ್, ಇದು ಫೈನಲ್ ರೇಟ್ ಆಗಿರುತ್ತಾ ಆರು ನಲ್ವತ್ತು? ಇನ್ನೂ ಸ್ವಲ್ಪ ದೂರಿಂದ ಎಲ್ಲಿಂದ ಬಂದು ಬಂದಿರ್ತಾರಲ್ಲ?
ಅದೇ ಅವರು ಬಂದು ಮತ್ತೆ ಗಾಡಿ ನೋಡಿದ ಮೇಲೆ ಸ್ವಲ್ಪ ಏನಾದರೂ ನೆಗೋಷಿಯಬಲ್ ಮಾಡ್ಬೋದು, ಅವ್ರು ಬಂದು ಮಾತಾಡುವಾಗ, ಫೇಸ್ ಟು ಫೇಸ್ ಮಾತಾಡಿದರೆ.
ಓಕೆ, ಅದರಲ್ಲಿ ಕೂಡ ಇನ್ನೂ ಸ್ವಲ್ಪ ನೆಗೆಶ್ಬಲ್ ಮಾಡೋ ಪ್ರಯತ್ನ ಮಾಡ್ತೀರಾ?
ಹೌದು.
ಓಕೆ ಸರ್, ಇದು ಗಾಡಿ ಇರೋಂಥ ಲೊಕೇಶನ್ನು?
ಗಾಡಿ B C road, Mangaluru B C road.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ sir.
Okay, update ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay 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 sir, okay, thank you.
Thank you sir.